ಪ್ರಾಚೀನ ಕಾಲದಲ್ಲಿ ಕಲಾವಿದ್ರಾವತಿ ಎಂಬ ರಾಜ್ಯವಿತ್ತು. ಈ ರಾಜ್ಯವು ತನ್ನ ಕಲೆ, ಸಂಗೀತ ಮತ್ತು ನೃತ್ಯಕ್ಕೆ ಹೆಸರುವಾಸಿಯಾಗಿತ್ತು. ಆದರೆ ದುರದೃಷ್ಟವಶಾತ್ ರಾಜನು ಕಲೆಗೆ ನೀಡಿದ ಅತಿಯಾದ ಪ್ರಾಮುಖ್ಯತೆಯಿಂದಾಗಿ ರಾಜ್ಯದ ಆರ್ಥಿಕ ಮತ್ತು ಮಿಲಿಟರಿ ಸ್ಥಿತಿ ದುರ್ಬಲಗೊಳ್ಳುತ್ತಿತ್ತು. ರಾಜನು ಯಾವಾಗಲೂ ತನ್ನ ಆಸ್ಥಾನದಲ್ಲಿ ನೃತ್ಯ ಮತ್ತು ಸಂಗೀತ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದ್ದನು, ಆಡಳಿತದ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದನು. ಕಲಾವಿದ್ರಾವತಿಯಲ್ಲಿ ರಜನಿ ಎಂಬ ಸುಪ್ರಸಿದ್ಧ ನರ್ತಕಿ ಇದ್ದಳು. ಅವಳ ನೃತ್ಯದಲ್ಲಿ ಮಾಂತ್ರಿಕ ಶಕ್ತಿಯಿತ್ತು. ಅವಳ ಹೆಜ್ಜೆಯ ಲಯ, ಮುಖಭಾವದ ಸೂಕ್ಷ್ಮತೆ ಎಲ್ಲರನ್ನೂ ಮಂತ್ರಮುಗ್ಧಗೊಳಿಸುತ್ತಿತ್ತು. ರಜನಿ ತನ್ನ ಕಲೆಯನ್ನು ಆರಾಧಿಸುತ್ತಿದ್ದಳು, ಆದರೆ ರಾಜ್ಯದ ದುರ್ಬಲ ಸ್ಥಿತಿಯ ಬಗ್ಗೆಯೂ ಅವಳಿಗೆ ಅರಿವಿತ್ತು. ಆರ್ಥಿಕ ಸಂಕಷ್ಟದಿಂದಾಗಿ ಜನರು ಕಷ್ಟಪಡುತ್ತಿರುವುದನ್ನು ಅವಳು ನೋಡುತ್ತಿದ್ದಳು. ಅವಳಿಗೆ ಚಾಣಕ್ಯರ ಒಂದು ನೀತಿ ನೆನಪಾಗುತ್ತಿತ್ತು: ರಾಜ್ಯದ ಸಂಪತ್ತಿಲ್ಲದೆ ಕಲೆಗೂ ಆಧಾರವಿಲ್ಲ. ಒಂದು ದಿನ ಕಲಾವಿದ್ರಾವತಿಗೆ ನೆರೆಯ ಪರಾಕ್ರಮಿ ರಾಜ್ಯದ ರಾಜ ಭೀಮಸಿಂಗ್ ಆಕ್ರಮಣಕ್ಕೆ ಸಿದ್ಧನಾಗಿದ್ದಾನೆ ಎಂಬ ಸುದ್ದಿ ಬಂತು. ರಾಜ ಭೀಮಸಿಂಗ್ ಕ್ರೂರ ಮತ್ತು ನಿರ್ದಯಿ ರಾಜನಾಗಿದ್ದನು. ಕಲಾವಿದ್ರಾವತಿಯನ್ನು ವಶಪಡಿಸಿಕೊಂಡು ಅದರ ಸಂಪತ್ತನ್ನು ಕೊಳ್ಳೆಹೊಡೆಯುವುದು ಅವನ ಉದ್ದೇಶವಾಗಿತ್ತು. ರಾಜ ಕಲಾವಿಧಿಗೆ ಈ ವಿಷಯ ತಿಳಿದಾಗಲೂ ಅವನು ಭಯಭೀತನಾದನೇ ಹೊರತು ಏನೂ ಮಾಡಲು ತೋಚಲಿಲ್ಲ. ಆತ ಸಭೆ ಕರೆದರೂ ಯಾರಿಂದಲೂ ಯಾವುದೇ ಪರಿಹಾರ ದೊರೆಯಲಿಲ್ಲ. ರಜನಿ ಈ ಪರಿಸ್ಥಿತಿಯನ್ನು ನೋಡಿ ಬಹಳ ಚಿಂತಿತಳಾದಳು. ಅವಳಿಗೆ ತನ್ನ ಕಲೆಯ ಬಗ್ಗೆ ಅಪಾರ ಗೌರವವಿದ್ದರೂ ಕೇವಲ ನೃತ್ಯದಿಂದ ರಾಜ್ಯವನ್ನು ರಕ್ಷಿಸಲು ಸಾಧ್ಯವಿಲ್ಲ ಎಂದು ತಿಳಿದಿತ್ತು. ಅವಳಿಗೆ ಚಾಣಕ್ಯರ ಇನ್ನೊಂದು ಮಾತು ನೆನಪಾಯಿತು: ಬುದ್ಧಿವಂತಿಕೆಯಿಲ್ಲದೆ ಯಾವುದೇ ಯುದ್ಧವನ್ನು ಗೆಲ್ಲಲಾಗದು. ರಜನಿ ರಾಜನನ್ನು ಭೇಟಿಯಾದಳು. ಮಹಾರಾಜರೇ, ನಾನು ನಿಮ್ಮ ರಾಜ್ಯವನ್ನು ರಕ್ಷಿಸಲು ಸಹಾಯ ಮಾಡುತ್ತೇನೆ ಎಂದು ಹೇಳಿದಳು. ರಾಜ ಮತ್ತು ಮಂತ್ರಿಗಳು ಆಶ್ಚರ್ಯಗೊಂಡರು. ರಜನಿ, ನೀನು ನರ್ತಕಿ, ಯುದ್ಧದ ಬಗ್ಗೆ ನಿನಗೇನು ಗೊತ್ತು ಎಂದು ಕೇಳಿದರು. ರಜನಿ ವಿನಯದಿಂದ ನಮಸ್ಕರಿಸಿ ಹೇಳಿದಳು, ಮಹಾರಾಜರೇ, ಚಾಣಕ್ಯರು ಹೇಳಿದಂತೆ ಪ್ರತಿಯೊಬ್ಬರಲ್ಲೂ ಅವರದೇ ಆದ ಶಕ್ತಿ ಇರುತ್ತದೆ. ನನ್ನ ಕಲೆಯ ಮೂಲಕವೇ ನಾನು ರಾಜ್ಯವನ್ನು ರಕ್ಷಿಸುತ್ತೇನೆ. ಆದರೆ ಅದಕ್ಕೆ ನಿಮ್ಮ ಅನುಮತಿ ಮತ್ತು ಸಂಪೂರ್ಣ ಸಹಕಾರ ಬೇಕು. ರಾಜನು ಬೇರೆ ದಾರಿಯಿಲ್ಲದೆ ಒಪ್ಪಿಕೊಂಡನು. ರಜನಿ ತನ್ನ ಯೋಜನೆಯನ್ನು ರಾಜ ಮತ್ತು ಪ್ರಮುಖ ಮಂತ್ರಿಗಳಿಗೆ ವಿವರಿಸಿದಳು. ನಾನು ರಾಜ ಭೀಮಸಿಂಗ್ನ ಆಸ್ಥಾನದಲ್ಲಿ ನೃತ್ಯ ಪ್ರದರ್ಶನ ನೀಡುವ ನೆಪದಲ್ಲಿ ಹೋಗುತ್ತೇನೆ. ಅಲ್ಲಿ ನಾನು ಅವನ ದೌರ್ಬಲ್ಯವನ್ನು ಕಂಡುಕೊಳ್ಳಬೇಕು. ನನ್ನ ಕಲೆಯ ಮೂಲಕ ನಾನು ಅವನಿಗೆ ಮಾನಸಿಕವಾಗಿ ಆಯಾಸ ನೀಡುತ್ತೇನೆ. ನಂತರ ಅವನೊಂದಿಗೆ ಒಂದು ಒಪ್ಪಂದಕ್ಕೆ ಬರುತ್ತೇನೆ. ರಜನಿ ರಾಜ ಭೀಮಸಿಂಗ್ನಿಗೆ ಒಂದು ಸಂದೇಶ ಕಳುಹಿಸಿದಳು. ನಾನು ಕಲಾವಿದ್ರಾವತಿಯ ಪ್ರಸಿದ್ಧ ನರ್ತಕಿ ರಜನಿ, ನಿಮ್ಮ ಪರಾಕ್ರಮಕ್ಕೆ ಮಾರುಹೋಗಿದ್ದೇನೆ.
ನಿಮ್ಮ ಸೈನ್ಯದ ಬಲವನ್ನು ಕಂಡು ನಾನು ಪ್ರಭಾವಿತಳಾಗಿದ್ದೇನೆ. ನಿಮಗೆ ಗೌರವ ಸಲ್ಲಿಸಲು ನಾನು ನಿಮ್ಮ ಆಸ್ಥಾನದಲ್ಲಿ ನೃತ್ಯ ಪ್ರದರ್ಶನ ನೀಡಲು ಬಯಸುತ್ತೇನೆ. ಭೀಮಸಿಂಗ್ಗೆ ಬಹಳ ಆಶ್ಚರ್ಯವಾಯಿತು. ಅವನು ರಜನಿ ಸೌಂದರ್ಯ ಮತ್ತು ನೃತ್ಯದ ಬಗ್ಗೆ ಕೇಳಿದ್ದನು. ಒಬ್ಬ ನರ್ತಕಿ ನನಗೆ ಗೌರವ ಸಲ್ಲಿಸಲು ಬರುತ್ತಿದ್ದಾಳೆ, ಇದು ನನ್ನ ಪರಾಕ್ರಮಕ್ಕೆ ಸಿಕ್ಕ ಜಯ ಎಂದು ಅಹಂಕಾರದಿಂದ ಅಂದುಕೊಂಡನು. ಅವನು ರಜನಿಯನ್ನು ತನ್ನ ಆಸ್ಥಾನಕ್ಕೆ ಸ್ವಾಗತಿಸಿದನು. ರಜನಿ ಭೀಮಸಿಂಗ್ನ ಆಸ್ಥಾನದಲ್ಲಿ ನೃತ್ಯ ಪ್ರದರ್ಶನ ನೀಡಿದಳು. ಅವಳ ನೃತ್ಯ ಅತಿ ಅದ್ಭುತವಾಗಿತ್ತು. ಪ್ರತಿಯೊಬ್ಬರೂ ಮಂತ್ರಮುಗ್ಧರಾಗಿದ್ದರು. ರಾಜ ಭೀಮಸಿಂಗ್ ಕೂಡ ರಜನಿಯ ನೃತ್ಯಕ್ಕೆ ಸಂಪೂರ್ಣವಾಗಿ ಮಾರುಹೋಗಿದ್ದನು. ರಜನಿ ತನ್ನ ಪ್ರತಿಯೊಂದು ಚಲನೆಯಲ್ಲೂ ಮುಖಭಾವದಲ್ಲೂ ಒಂದು ಗುಪ್ತ ಸಂದೇಶವನ್ನು ಕಳುಹಿಸುತ್ತಿದ್ದಳು. ಅದು ಸಂಯಮದ ಶಕ್ತಿ ಮತ್ತು ಜ್ಞಾನದ ಅಗಾಧತೆಯ ಬಗ್ಗೆ ಇತ್ತು. ನೃತ್ಯದ ಕೊನೆಯಲ್ಲಿ ಭೀಮಸಿಂಗ್ ರಜನಿಯನ್ನು ಶ್ಲಾಘಿಸಿದನು. ರಜನಿ, ನಿನ್ನ ನೃತ್ಯ ಅಸಾಧಾರಣ. ನೀನು ಏನು ಬೇಕಾದರೂ ಕೇಳು, ನಾನು ಕೊಡುತ್ತೇನೆ. ರಜನಿ ನಮ್ರವಾಗಿ ಉತ್ತರಿಸಿದಳು, ಮಹಾರಾಜರೇ, ನನಗೆ ಯಾವುದೇ ಸಂಪತ್ತು ಬೇಡ. ಆದರೆ ನೀವು ನಿಜವಾದ ಪರಾಕ್ರಮಿ ರಾಜರಾಗಿದ್ದರೆ ನನ್ನೊಂದಿಗೆ ಒಂದು ಪರೀಕ್ಷೆಯನ್ನು ಎದುರಿಸಿ. ಭೀಮಸಿಂಗ್ಗೆ ಆಶ್ಚರ್ಯವಾಯಿತು. ಪರೀಕ್ಷೆ? ಒಬ್ಬ ನರ್ತಕಿ ನನಗೆ ಪರೀಕ್ಷೆ ನೀಡುತ್ತೀಯಾ? ಹೌದು ಮಹಾರಾಜರೇ. ಚಾಣಕ್ಯರು ಹೇಳಿದಂತೆ ನಿಜವಾದ ಬಲವು ಕೇವಲ ತೋಳಿನಲ್ಲಲ್ಲ, ಬುದ್ಧಿವಂತಿಕೆಯಲ್ಲಿದೆ. ನಿಮ್ಮ ಬುದ್ಧಿವಂತಿಕೆಯನ್ನು ನಾನು ಪರೀಕ್ಷಿಸಲು ಬಯಸುತ್ತೇನೆ. ನಾನು ನಿಮಗೆ ಒಂದು ನಿರ್ದಿಷ್ಟ ಕಾಲಮಿತಿಯಲ್ಲಿ ಒಂದು ವಿಶಿಷ್ಟವಾದ ನೃತ್ಯದ ಚಲನೆಯನ್ನು ಕಲಿಸುತ್ತೇನೆ. ಅದನ್ನು ನೀವು ಕರಗತ ಮಾಡಿಕೊಂಡರೆ ನಾನು ನಿಮ್ಮ ರಾಜ್ಯಕ್ಕೆ ಸೇರಿಕೊಳ್ಳುತ್ತೇನೆ ಮತ್ತು ನಮ್ಮ ರಾಜ್ಯವು ನಿಮಗೆ ಶರಣಾಗುತ್ತದೆ. ಇಲ್ಲವಾದರೆ ನೀವು ಯುದ್ಧವಿಲ್ಲದೆ ನಮ್ಮ ರಾಜ್ಯವನ್ನು ಬಿಟ್ಟು ಹೋಗಬೇಕು ಮತ್ತು ಮರಳಿ ಬರುವಂತಿಲ್ಲ. ರಜನಿ ಷರತ್ತು ಹಾಕಿದಳು. ಭೀಮಸಿಂಗ್ಗೆ ಇದು ಅಹಂಕಾರದ ವಿಷಯವಾಯಿತು. ನನ್ನಂತಹ ಮಹಾನ್ ಯೋಧನಿಗೆ ನೃತ್ಯ ಕಲಿಯುವುದು ಕಷ್ಟವೇನಲ್ಲ ಎಂದು ಅಂದುಕೊಂಡನು. ಅವನು ಒಪ್ಪಿಕೊಂಡನು. ರಜನಿ ಅವನಿಗೆ ಅತ್ಯಂತ ಸೂಕ್ಷ್ಮವಾದ, ಏಕಾಗ್ರತೆ ಮತ್ತು ಸಂಯಮ ಬೇಕಾದ ಒಂದು ನೃತ್ಯ ಚಲನೆಯನ್ನು ಕಲಿಸಲು ಪ್ರಾರಂಭಿಸಿದಳು. ಆ ಚಲನೆಗೆ ಸರಿಯಾದ ಸಮಯ, ಸೂಕ್ಷ್ಮವಾದ ಸಮತೋಲನ ಮತ್ತು ಅಚಲವಾದ ಗಮನ ಬೇಕಾಗಿತ್ತು. ಭೀಮಸಿಂಗ್ಗೆ ಯುದ್ಧ ಮಾಡುವ ಅಭ್ಯಾಸವಿತ್ತು, ಆದರೆ ಸೂಕ್ಷ್ಮ ಕಲೆಯ ಅಭ್ಯಾಸವಿರಲಿಲ್ಲ. ಅವನು ತಾಳ್ಮೆಯನ್ನು ಕಳೆದುಕೊಳ್ಳಲು ಪ್ರಾರಂಭಿಸಿದನು. ಅವನು ದಿನಗಟ್ಟಲೆ ಆ ಚಲನೆಯನ್ನು ಅಭ್ಯಾಸ ಮಾಡಿದನು, ಆದರೆ ಅವನಿಂದ ಅದು ಸಾಧ್ಯವಾಗಲಿಲ್ಲ. ಅವನ ದೇಹ ದಣಿದಿತ್ತು, ಅವನ ಮನಸ್ಸು ಕಿರಿಕಿರಿಗೊಂಡಿತ್ತು. ಅವನು ಕೋಪಗೊಳ್ಳಲು ಪ್ರಾರಂಭಿಸಿದನು. ಅವನ ಮಂತ್ರಿಗಳು ಮತ್ತು ಸೈನ್ಯಾಧಿಕಾರಿಗಳು, ರಾಜರೇ, ಇದನ್ನು ಬಿಟ್ಟುಬಿಡಿ, ಯುದ್ಧಕ್ಕೆ ಸಿದ್ಧರಾಗಿ ಎಂದು ಹೇಳಿದರೂ ಅವನು ಕೇಳಲಿಲ್ಲ. ಅವನ ಅಹಂಕಾರ ಅವನನ್ನು ನಿಯಂತ್ರಿಸಿತು. ಒಂದು ವಾರದ ನಂತರ ಭೀಮಸಿಂಗ್ ಸಂಪೂರ್ಣವಾಗಿ ದಣಿದಿದ್ದನು. ಅವನ ಮುಖದಲ್ಲಿ ಆಯಾಸ, ಸೋಲು ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಅವನು ರಜನಿಯ ಬಳಿ ಹೋಗಿ, ನಾನು ಸೋತಿದ್ದೇನೆ ರಜನಿ, ನಿನ್ನ ಬುದ್ಧಿವಂತಿಕೆ ಮತ್ತು ಸಂಯಮ ನನ್ನ ಸೈನ್ಯಕ್ಕಿಂತ ಪ್ರಬಲವಾಗಿದೆ. ನಾನು ನಿನ್ನ ಪರೀಕ್ಷೆಯಲ್ಲಿ ವಿಫಲನಾದೆ ಎಂದು ಒಪ್ಪಿಕೊಂಡನು.
ಅವನು ಯುದ್ಧ ಮಾಡದೆ ತನ್ನ ರಾಜ್ಯಕ್ಕೆ ಮರಳಿದನು. ಕಲಾವಿದ್ರಾವತಿಯ ಜನರು ರಜನಿಯನ್ನು ವೀರಳಂತೆ ಸ್ವಾಗತಿಸಿದರು. ರಾಜ ಕಲಾವಿಧಿ ತನ್ನ ತಪ್ಪನ್ನು ಅರಿತನು. ನಾನು ಕಲೆಯನ್ನು ಮಾತ್ರ ಪೂಜಿಸುತ್ತಿದ್ದೆ, ಆದರೆ ನಿಜವಾದ ಶಕ್ತಿ ಬುದ್ಧಿವಂತಿಕೆ ಮತ್ತು ಸಂಯಮದಲ್ಲಿದೆ ಎಂಬುದನ್ನು ನೀನು ತೋರಿಸಿಕೊಟ್ಟೆ ರಜನಿ ಎಂದು ಹೇಳಿದನು. ರಜನಿ ಕಲಾವಿದ್ರಾವತಿಯ ಗೌರವ ಸಚಿವರಾದಳು. ರಜನಿ ಚಾಣಕ್ಯರ ನೀತಿಗಳನ್ನು ಅಳವಡಿಸಿಕೊಂಡು ರಾಜ್ಯವನ್ನು ಪುನರ್ನಿರ್ಮಿಸಿದಳು. ಆರ್ಥಿಕ ಸುಧಾರಣೆಗಳನ್ನು ತಂದಳು, ಜನರ ಕಷ್ಟಗಳನ್ನು ನಿವಾರಿಸಿದಳು. ಕಲಾವಿದ್ರಾವತಿ ಮತ್ತೆ ಸಮೃದ್ಧವಾಯಿತು. ರಜನಿಯ ಕಥೆ, ನಿಜವಾದ ಶಕ್ತಿಯು ಬಾಹುಬಲದಲ್ಲಿಲ್ಲ, ಅದು ಮನಸ್ಸಿನ ಶಕ್ತಿ, ಬುದ್ಧಿವಂತಿಕೆ, ಸಂಯಮ ಮತ್ತು ಸೃಜನಶೀಲತೆಯಲ್ಲಿ ಅಡಗಿದೆ ಎಂಬುದನ್ನು ಜಗತ್ತಿಗೆ ಸಾರಿತು. ಒಬ್ಬ ವ್ಯಕ್ತಿಯ ಲಿಂಗ ಅಥವಾ ವೃತ್ತಿ ಏನೇ ಇರಲಿ, ಸರಿಯಾದ ತಂತ್ರ ಮತ್ತು ದೃಢ ಸಂಕಲ್ಪದಿಂದ ಅಸಾಧ್ಯವಾದುದನ್ನು ಸಹ ಸಾಧಿಸಬಹುದು ಎಂಬುದಕ್ಕೆ ರಜನಿ ಒಂದು ಜೀವಂತ ಉದಾಹರಣೆಯಾದಳು.